Alva's College Moodabidri ನಾವು ರೀಸೆಂಟಾಗಿ ವಿಸಿಟ್ ಮಾಡಿದ್ವಿ ಅಂತ ಹೇಳಿದರೆ, ಮಗ ಮತ್ತು ಮಗಳನ್ನ ನೋಡೋಕ್ಕೆ ಅಂತ ಹೋಗಿದ್ವಿ. ಅವ್ರದ್ದೇನೋ ಒಂದು ಆಧಾರ್ ಕಾರ್ಡ್ ಕರೆಕ್ಷನ್ ಎಲ್ಲ ಇತ್ತು, ಅದೆಲ್ಲ ಮಾಡಿ ನಾವು ಆ ಕ್ಯಾಂಪಸ್ನ ನೋಡಿದ ಮೇಲೆ ನನಗೆ ವಿಡಿಯೋ ಮಾಡಬೇಕು ಅಂತ ಹೇಳಿ ಅನಿಸಿ ನಾನು ವಿಡಿಯೋ ಮಾಡಿದೆ. ಅಂತ ಹೇಳಿದರೆ ನಾನು ಪ್ರೀವಿಯಸ್ ಒಂದು ವಿಡಿಯೋ ಮಾಡಿದ್ದೆ, ಲಾಂಗ್ ಬ್ಯಾಕ್ ಲಾಸ್ಟ್ ಇಯರ್ ಮಾಡಿದ್ದು. ಆಗ ಅದರದ್ದು ಕ್ಯಾಂಪಸ್ ಎಲ್ಲ ಕಂಪ್ಲೀಟಾಗಿ ತೋರಿಸಿದೆ. ಈ ಸಲ ನಾನು ಅಷ್ಟೇನು ಈಗ ಜಾಸ್ತಿ ಕ್ಯಾಂಪಸ್ನ ತೋರಿಸಿಲ್ಲ, ಆದರೆ ಆ ಬ್ಯೂಟಿಫುಲ್ ಗಾರ್ಡನ್ನೆಲ್ಲ ನೋಡಿಬಿಟ್ಟು ನನಗೆ ತುಂಬಾ ಒಂದು ಖುಷಿಯಾಗಿ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಈಗ ಬರೀ ಆದಿ ಮತ್ತು ಆನಂದು, ಇದು ಆದಿದು ಕಾಲೇಜ್ ಬಿಲ್ಡಿಂಗ್, ಇದು ಜಗನ್ಮೋಹನ. ಸೊ ಎಷ್ಟು ಈಗ ನೀವೇ ನೋಡಿ, ಈಗ ನಾನು ಹೇಳೋದಕ್ಕಿಂತ ನೀವು ನೋಡುವಾಗಲೇ ಗೊತ್ತಾಗುತ್ತೆ ಆ ಕಾಲೇಜ್ ಈ ಥರದ್ದೆಲ್ಲ ಒಂದು ಸೆಟಪ್. ಇದು ಸ್ಟಡಿ ಹಾಲ್ ಇವ್ರದ್ದಂತೆ, ಮತ್ತು ಎಕ್ಸಾಮ್ ಇಲ್ಲೇ ಬರೆಯೋದವರು. ಸೊ ಈಗ ಓಪನ್ ಹೇಗೆ ಎಲ್ಲಿಂದ ನೋಡಿದ್ರು ಅದೊಂದು ಕಾಪಿ ಮಾಡಿದೆ ಅಂತ ಹೇಳಿದರೆ ಅದು ಗ್ಯಾರಂಟಿ ಕಾಣ್ತಾ ಇದೆ. ಸೊ ಅದು ಹೇಗೆ ಆ ಸೆಟಪ್ ಎಷ್ಟು ಚೆನ್ನಾಗಿದೆ ನೋಡಿ. ಕಾಲೇಜ್ ಒಂದ್ಸಲ ನೀವು ನೋಡಿದ್ಮೇಲೆ ನಿಮಗೆ ಅದ್ರ ಒಳಗೆ ನುಗ್ಗಿದ್ಮೇಲೆ ಗೊತ್ತೇ ಆಗೋದಿಲ್ಲ, ಯಾವ ಯಾವ ಕಡೆ ಹೋಗಬೇಕು ಅಂತಲೇ ಗೊತ್ತಾಗೋದಿಲ್ಲ, ಅಷ್ಟು ಬಿಲ್ಡಿಂಗ್ಸ್ ಇದೆ. ಮತ್ತು ಎಜುಕೇಷನ್ ವೈಸಿಗೆ ನನ್ನ ಸುಮಾರು ಜನ ಕೇಳ್ತಾ ಇದ್ದೀರಾ ಅಂತ ಹೇಳಿದರೆ, ಈಗ ನಮ್ಮ ಮಕ್ಕಳನ್ನೂ ಸೇರಿಸುವಂತ ಇದ್ದೀವಿ ಆಳ್ವಾಸ್, ಹೇಗಿದೆ ಎಜುಕೇಷನ್ ಅಂತ. ಎಜುಕೇಷನ್ ವೈಸ್ ಒಂದು ಮಾತು ಹೇಳುವಾಗೇ ಇಲ್ಲ ಅಂತ ಹೇಳಿದರೆ ನಿಮ್ಮ ಮಕ್ಕಳು ಹಂಡ್ರೆಡ್ ಪರ್ಸೆಂಟ್ ಇಂಪ್ರೂವ್ ಆಗೇ ಆಗ್ತಾರೆ ಅಂತ ಹೇಳಿದರೆ, ಈಗ ನೀವು ಈಗ ಇರೋದಕ್ಕಿಂತ ಈಗ ಪ್ರೆಸೆಂಟ್ ಈಗ ಟೆಂತಲ್ಲಿ ನೀವು ಆದಮೇಲೆ ಪಿ ಯುಗೆ ಅಲ್ಲಿ ಸೇರಿಸುವಾಗ ಟೆಂತಲ್ಲಿ ಎಷ್ಟು ಸ್ಕೋರ್ ಮಾಡಿದಾರೋ ಅದಕ್ಕಿಂತ ಎಷ್ಟು ಡ್ರಾಸ್ಟಿಕ್ ಚೇಂಜಸ್ ಆಗುತ್ತೆ ಅಂತ ಹೇಳಿದರೆ ಅವ್ರ ಪರ್ಸೆಂಟೇಜಲ್ಲಿ ಅದು ನಿಮಗೇನೆ ಗೊತ್ತಾಗುತ್ತೆ ಅಂತ ಹೇಳಿದರೆ. ಹೌದು, ಸ್ಟ್ರಿಕ್ಟ್ ಅಂತ ಹೇಳ್ತಾರೆ, ಸ್ಟ್ರಿಕ್ಟ್ ಇದೆ. ಯಾಕೆ ಅಂತ ಹೇಳಿದರೆ ಈಗ ನೀವೇ ಯೋಚನೆ ಮಾಡಿ, ನಿಮ್ಮದು ಒಂದು ಮಗುನ ಅಥವಾ ಎರಡು ಮಗುನ ನಿಮಗೆ ನೋಡಲಿಕ್ಕೆ ಮನೇಲಿ ಆ ಟೀನೇಜ್ ಅಂತ ಹೇಳುವಾಗ ಅದು ಎಷ್ಟು ಕಷ್ಟ ಇದೆ. ಟೀನೇಜಲ್ಲಿ ಮಕ್ಕಳು ಕಂಟ್ರೋಲ್ ತಗೊಳ್ಳೋದೇ ತುಂಬಾ ಕಷ್ಟ. ಅಂಥದ್ರಲ್ಲಿ ಈಗ ಅಷ್ಟು ಮಕ್ಕಳನ್ನ ಅವರು ಕಂಟ್ರೋಲ್ಗೆ ತಗೊಳ್ಬೇಕು, ಅವ್ರನ್ನ ಒಂದು ಒಳ್ಳೆ ಅವರಿಗೆ ಒಂದು ಫ್ಯೂಚರ್ನ ಮಾಡಿಕೊಡ್ಬೇಕು ಅಂತ ಹೇಳುವಾಗ ಸ್ಟ್ರಿಕ್ಟ್ ಇರಲೇಬೇಕಾಗತ್ತೆ. ಇಲ್ಲ ಅಂತ ಹೇಳಿದರೆ ಮಕ್ಕಳು ದಾರಿ ತಪ್ತಾರೆ. ಅದಕ್ಕೆ ಸ್ಟ್ರಿಕ್ಟ್ ಇದೆ. ಹಾಗೆಯೇ ಎಜುಕೇಷನಲ್ಲೂ ಅಷ್ಟೇ, ಅಷ್ಟು ಚೆನ್ನಾಗಿ ಕೋಚಿಂಗ್ ಕೊಡ್ತಾರೆ ನಿಮಗೆ. ನೀಟ್, ಸಿ ಇ ಟಿ ಎಲ್ಲ ಕಾಲೇಜ್ ಇದರಲ್ಲೇ ಆಗಿಬಿಡತ್ತೆ. ಈಗ ನಿಮಗೆ ಎನ್ ಡಿ ಎ ಕೋಚಿಂಗ್ ಬೇಕು ಅಂತೇಳಿದ್ರೆ ಅದು ತಗೊಳ್ಬೋದು, ಜೆ ಇ ಕೋಚಿಂಗ್ ತಗೊಳ್ಬೇಕು ಅಂದರೂ ಅದು ಅದರ ಎಲ್ಲ ಅದರಲ್ಲೇ ಬಂದುಬಿಡುತ್ತೆ. ಸೊ ಅವ್ರದ್ದು ಕ್ಲಾಸಸ್ ಜೊತೆನೇ ಈ ಕೋಚಿಂಗು ಆಗುತ್ತೆ. ಮತ್ತು ಎಕ್ಸಾಮ್ಸ್ ಅಷ್ಟೇ, ಅವರು ವೀಕೆಂಡೆಲ್ಲ NEET, C E T, J E exam ಎಲ್ಲ ಇರ್ತದೆ.
ಮಕ್ಕಳನ್ನ ಮತ್ತು ಬರೀ ಓದೋದು ಅಂತಲ್ಲ, ಎಂಟರ್ಟೈನ್ಮೆಂಟು ಇರುತ್ತೆ ಅವರಿಗೆ. ಮೂವೀಸ್ ಎಲ್ಲ ತೋರ್ತಾರೆ. ಈಗ ಅವ್ರು ಕಾಲ್ ಮಾಡೋ ಮಕ್ಳು ಹೇಳ್ತಾರೆ ಇವತ್ತು ನಾವು ಮೂವಿಗೆ ಹೋಗ್ತಾ ಇದ್ದೀವಿ ಅಂತ. ಅಂತ ಹೇಳಿದ್ರೆ ಈಗ ಬರೀ ಓದೋದೇ ಆಗಿಬಿಟ್ರೆ ಮಕ್ಳಿಗೂ ಒಂದು ಕಿರಿಕಿರಿ ಆಗ್ಬಿಡತ್ತಲ್ಲ. ಸೊ ಈಗ ಇಂಥ ಎಂಟರ್ಟೈನ್ಮೆಂಟು ಇರುತ್ತೆ, ಮತ್ತು ಕ್ಯಾಂಪಸ್ ಔಟಿಂಗ್ ಇರುತ್ತೆ. ಮತ್ತು ಇವ್ರನ್ನ ಮೂಡ್ಬಿದ್ರಿ ಟೌನಿಗೂ ಕರ್ಕೊಂಡು ಹೋಗ್ತಾರೆ, ಕರ್ಕೊಂಡು ಬಸ್ಸಲ್ಲೇ ಕರ್ಕೊಂಡು ಹೋಗ್ತಾರೆ. ಅವ್ರಿಗೆ ಏನು ಶಾಪಿಂಗ್ ಮಾಡಬೇಕು ಎಂತ ಅಲ್ಲಿ ಬಿಡ್ತಾರೆ, ಒಂದು ಟೂ ಅವರ್ಸ್ ಬಿಡ್ತಾರೆ. ಸೊ ಅವ್ರಿಗೆ ಏನು ಬೇಕು ಅದನ್ನೆಲ್ಲ ತಗೊಂಡು ಪುನಃ ವಾಪಸ್ ಕಾಲೇಜಿಗೆ ಕರ್ಕೊಂಡು ಬರ್ತಾರೆ. ಈ ಥರ ಎಲ್ಲ ಇದೆ. ಮತ್ತು ಇನ್ನೆಂಥದ್ದು ನನಗೀಗ ಸಡನ್ ಹೇಳುವಾಗ ಯೋಚನೆ ಬರೋದಿಲ್ಲ. ಮತ್ತು ವರ್ಷದಲ್ಲಿ ಎರಡು ಸಲ ಈಗ ಮಕ್ಕಳನ್ನ ಮನೆಗೆ ಬಿಡ್ತಾರೆ ಅಂತ ಹೇಳಿದರೆ, ಈಗ ಅಕ್ಟೋಬರ್ ಟೈಮಲ್ಲಿ ಒಂದು ಟೆನ್ ಟು ಫಿಫ್ಟೀನ್ ಡೇಸ್ ಒಳಗೆ ರಜೆ ಇರುತ್ತೆ, ಅದು ಒಂದು ಟೆನ್ ಡೇಸ್ ಅಂತಲೇ ಇಟ್ಕೊಳ್ಳಿ, ಅದರಲ್ಲಿ ಬಿಡ್ತಾರೆ. ಮತ್ತು ಈಗ ಫಸ್ಟ್ ಪಿ ಯು ಆದಮೇಲೆ ಎಕ್ಸಾಮ್ ಆಗಿ ಅವ್ರನ್ನ ಏಪ್ರಿಲ್ ಮೇ ಅದು ಅದರಲ್ಲಿ ಒಂದು ಟೆನ್ ಟು ಫಿಫ್ಟೀನ್ ಡೇಸ್ ಇರುತ್ತೆ, ಅದರಲ್ಲಿ ಬಿಡ್ತಾರೆ. ಅಲ್ಲಿಂದ ಸೆಕೆಂಡ್ ಇಯರ್ ಪಿ ಯು ಅಲ್ಲೂ ಅಷ್ಟೇ, ಈಗ ಅಕ್ಟೋಬರಲ್ಲಿ ಈಗ ಬಂದಿದ್ರು ಅವರು ಒಂದು ಟೆನ್ ಡೇಸ್ ಏನೋ. ಈಗ ಇನ್ನು ನೆಕ್ಸ್ಟ್ ಎಕ್ಸಾಮ್ ಆದಮೇಲೆ ಈಗ ಅಲ್ಲೇ ಅವ್ರದ್ದು C E T exam, NEET exam ಮುಗಿಸಿನೇ ಬರೋದು ಅವರು. ಈಗ ಇದು ಯಶೋಕಿರಣ ಆನಂದು ಕಾಲೇಜ್ ಬಿಲ್ಡಿಂಗ್ ಇದು. ಆ ಕಾಲೇಜ್ದು ಪ್ರಿಮಿಸಸ್ ನೋಡುವಾಗಲೇ ನಮಗೆ ಒಂಥರ ಪೀಸ್ಫುಲ್ಲಾಗಿ ಇರುವಂಥ ಒಂದು ಎನ್ವೈರ್ನಮೆಂಟ್ ಅದು. ಮತ್ತು ಇವ್ರದ್ದು ಸ್ಟಡಿ ಅವರ್ಸ್ ಈಗ ಮಾರ್ನಿಂಗೆಲ್ಲ ಅರ್ಲಿ ಮಾರ್ನಿಂಗ್ ಎಬ್ಬಿಸ್ತಾರೆ, ಅಲ್ಲಿಂದ ಅವ್ರನ್ನ ಓದ್ ಆ ಸ್ಟಡಿ ಅವರ್ಸ್ಗೆ ಬಿಡೋದು. ಮತ್ತು ಈಗ ನಾವು ಮನೆಯಲ್ಲಿದ್ದರೆ ನಾವು ಮಕ್ಳು ಹೇಳುವಾಗ ಮತ್ತೆ ಅಯ್ಯೋ ಹೇಳೋದು ಕೇಳೋದೇ ಇಲ್ಲ. ಆದರೆ ಇಲ್ಲಿ ಆ ಥರ ಅಲ್ಲ ಅಲ್ಲ, ಇಲ್ಲಿ ಮತ್ತು ಫೋನೆಲ್ಲ ಅಲೋ ಮಾಡೋದಿಲ್ಲ ಪಿ ಯು ಅಲ್ಲಿ. ಸೊ ಈ ಜಾಸ್ತಿ ಮಕ್ಕಳು ಕಾನ್ಸಂಟ್ರೇಷನ್ ಹೋಗೋದೇ ಈ ಫೋನಿಂದಾಗಿ. ಈಗ ಇದರಲ್ಲಿ ಈಗ ಫೋನೆಲ್ಲ ಅಲೋ ಮಾಡೋದ್ರಿಂದ ಮಾಡದೇ ಇರೋದ್ರಿಂದ ಅವ್ರಿಗೆ ಕಂಪ್ಲೀಟ್ ಆ ಸ್ಟಡೀಸಲ್ಲೇ ಅವ್ರಿಗೆ ಕಾನ್ಸಂಟ್ರೇಟ್ ಮಾಡ್ಬೋದು. ಮತ್ತು ಇನ್ನೇನು, ಮತ್ತು ಫುಡೆಲ್ಲ ಅವ್ರದ್ದವ್ರದ್ದೇ ಹಾಸ್ಟೆಲಲ್ಲೇ ಮೆಸ್ ಇರುತ್ತೆ. ಸೊ ಅವ್ರದ್ದು ಆ ಫುಡ್ ಟೈಮ್ ಏನಿದೆ ಅದರಿಂದ ಅವ್ರಿಗೆ ಆ ಟೈಮಲ್ಲಿ ಫುಡ್ ಕೊಡ್ತಾರೆ. ಮತ್ತು ವೆಜ್ ಫುಡ್, ಎಗ್ ಮಾತ್ರ ಕೊಡ್ತಾರೆ. ಕಾಲೇಜಲ್ಲಿ ಕೆಫೆಟೇರಿಯಾ ಇದೆ, ಅದರಲ್ಲಿ ನಿಮಗೆ ಈಗ ಕ್ಯಾಂಪಸ್ ಔಟಿಂಗ್ ಯಾವಾಗ ಇರುತ್ತೆ ಆವಾಗ ಹೋಗಿ ಕೆಫೆಟೇರಿಯಾದಲ್ಲಿ ನಾನ್ ವೆಜ್ ಫುಡನ್ನು ನೀವು ತಗೊಳ್ಬೋದು. ಹಾಸ್ಟೆಲಲ್ಲಿ ತ್ರೀ ಶೇರಿಂಗ್ ಇರುತ್ತೆ ರೂಮಲ್ಲಿ. ಅಲ್ಲಿ ಈಗ ಬೇರೆ ಬೇರೆ ಕಡೆಯಿಂದ ಮಕ್ಕಳು ಬಂದಿರ್ತಾರೆ. ಮತ್ತು ಕಾಲೇಜಲ್ಲೂ ಅಷ್ಟೇ, ಈಗ ನಿಮ್ಮದು ಪರ್ಸಂಟೇಜ್ ವೈಸ್ ಅವರು ಬೇರೆ ಬೇರೆ ಗ್ರೂಪ್ ಅಂತ ಮಾಡಿರ್ತಾರೆ.
ಈಗ ಅವರು ಇರೋದಕ್ಕಿಂತನೂ ಇದರಿಂದ ಸ್ವಲ್ಪ ಜಾಸ್ತಿನೇ ಸ್ಕೋರ್ ಮಾಡ್ಬೋದು. ಮತ್ತು ಆ ಕೋಚಿಂಗು ಅಷ್ಟೇ, ವೆಲ್ ಎಕ್ಸ್ಪೀರಿಯನ್ಸ್ಡ್ ಸ್ಟಾಫ್ ಆಗಿರೋದ್ರಿಂದ ಕೋಚಿಂಗ್ ಅಂತೂ ಸೂಪರ್ಬ್ ಆಗಿದೆ. ಮಕ್ಳಿಗೂ ಚೆನ್ನಾಗಿ ಅರ್ಥ ಮಾಡಿಸ್ತಾರೆ. ಈಗ ಇನ್ ಕೇಸ್ ನಿಮ್ಗೆ ಏನಾದರೂ ಅರ್ಥ ಆಗಿಲ್ಲ ಅಂತ ಹೇಳಿದ್ರೆ ಎಷ್ಟು ಸಲ ಬೇಕಾದರೂ ಹೋಗಿ ಕೇಳಿ ಕೇಳ್ಬೋದು ಅವ್ರನ್ನ. ಮತ್ತು ನಮ್ಗೆ ಇನ್ ಕೇಸ್ ಏನಾದರೂ ಮಕ್ಕಳಿಗೆ ಏನಾದರೂ ಪ್ರಾಬ್ಲಮ್ ಆಯಿತು ಅಂತ ಹೇಳಿದರೆ, ಅವ್ರೇನಾದರೂ ಒಂದು ಸ್ವಲ್ಪ ಡಲ್ ಆಗಿದ್ರೂ ಸಹ ಅವ್ರದ್ದು ಕೋಆರ್ಡಿನೇಟರ್ ಆಗಿರ್ಬೋದು, ಯಾರಾದರೂ ಅವ್ರನ್ನ ನೋಟಿಸ್ ಮಾಡಿಬಿಟ್ಟು ಅವ್ರನ್ನ ಕರೆಸಿ ಮಾತಾಡಿ ಅವ್ರದ್ದು ಏನು ಪ್ರಾಬ್ಲಮ್ ಅಂತೆಲ್ಲ ಕೇಳ್ತಾರೆ. ಸೊ ಅದರಿಂದ ಅಂತ ಹೇಳಿದರೆ ಈಗ ಆ ಥರ ಕೇರಿಂಗ್ ಎಲ್ಲ ಸಿಗುವಾಗ ನಮಗೂ ಈಗ ಪೇರೆಂಟ್ಸ್, ಈಗ ನಾವು ಇಲ್ಲಿ ಮಕ್ಕಳನ್ನ ದೂರದಲ್ಲಿ ಬಿಟ್ಟಿರುವಾಗ ಈ ಥರದ್ದೆಲ್ಲ ಅವ್ರು ಕೇರ್ ಮಾಡುವಾಗ ಆಗ ನಮಗೆ ಅಂತ ಎಷ್ಟೋ ಸಮಾಧಾನ ಆಗತ್ತೆ ಅಂತ ಹೇಳಿದರೆ, ಆಗಲಿ ಈಗ ಇವರು ಈ ಥರ ಒಂದು ಮಕ್ಕಳನ್ನ ನೋಡ್ಕೊಳ್ತಾರಲ್ಲ ಅನ್ನುವಂಥ ಒಂದು ಸಮಾಧಾನ ಸಿಗುತ್ತೆ ನಮಗೆ. ಮತ್ತು ಈ ಆಳ್ವಾಸ್ ವಿರಾಸತ್ ಪ್ರೋಗ್ರಾಮ್ ಎಲ್ಲ ಸಖತ್ತಾಗಿರುತ್ತೆ ಅಂತ ಹೇಳಿದರೆ ನಾವು ಹೋಗೋಕ್ಕಾಗಲಿಲ್ಲ. ಅದ್ರದ್ದು ವೀಡಿಯೋಸ್ ಎಲ್ಲ ಅವರು ಯೂಟ್ಯೂಬಲ್ಲೇ ಅಪ್ಲೋಡ್ ಮಾಡ್ತಾರೆ, ಲೈವ್ನು ಹಾಕ್ತಾರೆ. ಸೊ ಅದೆಲ್ಲ ಎಷ್ಟು ಚೆನ್ನಾಗಿದೆ, ಒಂದು ತ್ರೀ ಫೋರ್ ಡೇಸ್ ಎಲ್ಲ ಪ್ರೋಗ್ರಾಮ್ ಇರುತ್ತೆ. ಆ ಪ್ರೋಗ್ರಾಮ್ ಸಹ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಮಕ್ಳಿಗೂ ಅಷ್ಟೇ, ಅದು ಈ ಸ್ಟಡೀಸಿಂದ ಒಂದು ಬ್ರೇಕ್ ಸಿಕ್ಕಿದಾಗತ್ತೆ. ಅದರಲ್ಲೂ ಅವರು ಸಖತ್ ಎಂಜಾಯ್ ಮಾಡ್ತಾರೆ ಪ್ರೋಗ್ರಾಮ್ನ. ಮತ್ತು ನಾವು ಮಕ್ಕಳನ್ನ ನೋಡ್ ನೋಡೋಕ್ಕೆ ಹೋಗಬೇಕು ಅಂತ ಹೇಳಿದರು, ನಾವು ಈಗ ಹೋಗಿ ಅಲ್ಲಿ ಇದು ಪರ್ಮಿಷನ್ ಕೇಳಿಕೊಂಡು ನಾವು ಮಕ್ಕಳನ್ನ ಹೊರ್ಗಡೆ ಕರ್ಕೊಂಡು ಹೋಗ್ಬೋದು. ನಾವು ಮೂಡುಬಿದ್ರಿಗೆಲ್ಲ ಹೋಗಿ ಅವರಿಗೆ ಏನೆಲ್ಲ ಊಟ ಎಲ್ಲ ಮಾಡಿಸಿ ಹಾಗೆಯೇ ವಾಪಸ್ ಬಂದು ಬಿಡ್ಬೋದು. ಈಗ ಅವ್ರ ಜೊತೆ ಅಷ್ಟು ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ವಾಪಸ್, ಅದು ಟೈಮಿಂಗ್ಸ್ ಇರುತ್ತೆ ಎಷ್ಟು ಅಂತ ಹೇಳಿಬಿಟ್ಟು, ಒಂದು two to three hours time ಇರುತ್ತೆ. ಅದರಲ್ಲಿ ನಾವು ಹೊರಗಡೆ ಕರ್ಕೊಂಡು ಹೋಗ್ಬಿಟ್ಟು ವಾಪಸ್ ಅವ್ರನ್ನ ಹಾಸ್ಟೆಲಲ್ಲಿ ಬಿಟ್ಟರೆ ಆಯಿತು. ಮತ್ತು ಅವ್ರಿಗೆ ಏನಾದರೂ ಹೆಲ್ತ್ ಪ್ರಾಬ್ಲಮ್ ಬಂತು ಅಂತ ಹೇಳಿದರೂ ಸಹ ಕಾಲೇಜ್ ಕ್ಯಾಂಪಸಲ್ಲೇ ಇದೆ ಅವ್ರದ್ದು ಹಾಸ್ಪಿಟಲ್.